ರಾಜ್ಯ ಛಲವಾದಿ ನೌಕರರ ಸಂಘದಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ. ಎಸ್ ವೀಕ್ಷಕರೇ, ವಿಜಯಪುರ ನಗರದ ಶ್ರೀ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯ ಛಲವಾದಿ ನೌಕರರ ಸಂಘದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಛಲವಾದಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಮತ್ತು ಛಲವಾದಿ ನಿವೃತ್ತಿ ನೌಕರರು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಸಮಾರಂಭ ಹಾಗೂ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯದಾದ್ಯಂತ ವಿವಿಧ ಜಿಲ್ಲೆಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಣ್ಯಮಾನ್ಯರು, ವಿದ್ಯಾರ್ಥಿಗಳು ಮತ್ತು ನಿವೃತ್ತಿ ನೌಕರರು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಈ ಕಾರ್ಯಕ್ರಮ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಸನ್ಮಾನ್ಯ ಶ್ರೀ ಎನ್ ವಿ ನಾಗಪಾಟ್ ನಿವೃತ್ತ ತಹಶೀಲ್ದಾರರು ಈ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ, ಸಾರಿ ಕ್ಷಮೆ ಇರಬೇಕು, ಹಾ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಸನ್ಮಾನ್ಯ ಶ್ರೀ ಎಚ್ ಬಿ ನಾಗಪಾಟ್ ಸಾಹೇಬರು ಎಲ್ಲ ಅತಿಥಿ ಮಹೋದರರ ಜೊತೆಗೂಡಿ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಸಮಾರಂಭದ ಉದ್ಘಾಟನಾ ಸಮಾರಂಭವನ್ನ ವಿಜೃಂಭಣೆಯಿಂದ ಆಗುತ್ತಿದ್ದು, ಭಾರತ್ ಮಾತಾ ಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ತಥಾಗತ ಗೌತಮ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀಯುತ ಎನ್ ವಿ ನಾಗರಾಜ್ ಸಾಹೇಬರಿಗೆ ಧನ್ಯವಾದಗಳು. ಹಾ ಸರಿ, ಹಾಗೇನೆ ಈಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಈ ನಮ್ಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವಿ ಅತಿಥಿ ಮೊದಲು ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರು ತಮ್ಮ ಅಮೃತ ಹಸ್ತದಿಂದ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಸುಂದರ ಸಮಾರಂಭವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವಿ.
ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರತಕ್ಕಂಥ ಈ ಸಮಾರಂಭ ಸಮಾರಂಭದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಎಲ್ಲಾ ಅತಿಥಿ ಮಹೋದರನ ಹಾಗೂ ಪೂಜ್ಯರನ್ನ ಒಳಗೂಡಿ ಶ್ರೀ ಶ್ರೀಧರ್ ಕಲ್ವೇರಿ ಕಲ್ವೀರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರುವರ ಅಮೃತ ಹಸ್ತ ನೆರವೇರುತ್ತಿದ್ದು, ಶತ ಶತಮಾನಗಳಿಂದ ಶೋಷಣೆಗೆ ಒಳಗಾಗದೆ ನಮ್ಮ ದಲಿತ ಜನಾಂಗವರು ದೇಶವನ್ನು ಆಳುವುದನ್ನು ಕಣ್ಣಾರೆ ಕಾಣಬೇಕೆಂಬ ಮಹತ್ವಾಶಯವಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈಗ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜಾ ಕಾರ್ಯಕ್ರಮ ಹಾ ಭಾವಚಿತ್ರ ಪೂಜಾ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ ಸಂಸ್ಥಾಪಕರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, S C international private Mysuru, ಸ್ವಂತ ಉದ್ಯಮಿಯಾಗಲು ವಿಚಾರ ಸಂಘ ಭಾಗವಹಿಸಿರುವ ಅತಿಥಿ ಮಹೋದರರು. ಹಾ ಎಲ್ಲರೂ ತಮ್ಮ ಶೂಗಳನ್ನು ಬಿಟ್ಟು ಪೂಜೆಯಲ್ಲಿ ಕಾರ್ಯಕ್ರಮ ಭಾಗವಹಿಸಬೇಕು. ಹಾಗೇನೆ ಸಾರಿಪುತ್ರ ಗೌತಮ ಬುದ್ಧರ ಭಾವಚಿತ್ರ ಪೂಜೆಯನ್ನ ಶ್ರೀಮತಿ ವನಜಾಕ್ಷಿ ಚಲವಾದಿ ಮೇಡಮ್ ಅವರು ಸಹ ನೆರವೇರಿಸಬೇಕು. ಪೂಜಾ ಬಂತೇಜ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜೆ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ ಉದ್ಯಮಿದಾರರು ಮೈಸೂರು, ಹಾಗೇನೆ ತಥಾಗತ ಗೌತಮ ಬುದ್ಧರ ಭಾವಚಿತ್ರ ಪೂಜೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಶ್ರೀಮತಿ ವನಜಾಕ್ಷಿ ಚಲವಾದಿ ಉದ್ಯಮಿದಾರರು ತುಮಕೂರು, ಪೂಜ್ಯ ಬಂತೇಜಿ ಅವರ ನೇತೃತ್ವದಲ್ಲಿ ಹಾಗೂ ಸರ್ವ ಎಲ್ಲ ಅತಿಥಿ ಮಹೋದರರ ಸಹಯೋಗದೊಂದಿಗೆ ಪೂಜ್ಯನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಾ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಹಾಗೆಯೇ ಈ ಬುದ್ಧ ಪ್ರಿಯ ವಚನ ಓದುವ ಸಂದರ್ಭದಲ್ಲಿ ತಾವೆಲ್ಲರೂ ಎದ್ದು ನಿಂತು ಗೌರವಿಸಿ ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲ
ನಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡಬೇಕೆಂದು ವಿನಂತಿಸುತ್ತೇವೆ ದೀಪ ಬೆಳಗುವುದರ ಮೂಲಕ. ಶಾಂತ ರೀತಿಯಿಂದ ತಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡುವುದರ ಮೂಲಕ ಬುದ್ಧ ಶರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸುತ್ತೇವೆ.
ಈಗ ಜ್ಯೋತಿ ಬೆಳಗಿದ ನಂತರ
ನಮಸ್ಕಾರ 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 ಮೇಡಮ್. ಬಂದೀರಿ ಮೇಡಮ? ಸರ್ ಎಲ್ಲಿದಾರ?
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಹಾಂ, ಬಂದೀರಿ ಮೇಡಮ? ಹಾಂ, ಆಯ್ತು ಆಯ್ತು ಆಯ್ತು, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ರಿ.
ಬುದ್ಧ ಧರ್ಮ ಸಂಘದ ಶುಭ ಹಾರೈಕೆಗಳೊಂದಿಗೆ ತಥಾಗತ ಗೌತಮ ಬುದ್ಧರ ಪಾದಗಳನ್ನು ನಮಿಸುತ್ತಾ ವಿಶ್ವಜ್ಞಾನಿ ತತ್ವಜ್ಞಾನಿ ಭಾರತ ರತ್ನ ಭೀಮರಾವ್ ಸಾಹೇಬ್ರ ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಈ ದಿನ ಬಾಬಾ ಸಾಹೇಬ್ರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಗೌತಮ ಪ್ರತಿಭಾ ಪುರಸ್ಕಾರ ಹಾಗೂ ಭಗವಾನ್ ಬುದ್ಧರ ಎರಡ್ ಸಾವಿರದ ಐನೂರ ಐವತ್ ಅರವತ್ತೊಂಬತ್ತನೇ ಜಯಂತಿಯನ್ನ ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯ ಛಲವಾದಿ ನೌಕರ ಸಂಘದವರು ಆಯೋಜನೆ ಮಾಡಿದರೆ ತುಂಬಾ ಸಂತೋಷವಾಗಿ ಬಂದಿರತಕ್ಕಂಥ ಉಪಾಸಕ ಉಪಾಸಕರಿಗೂ ಕೂಡ ಬುದ್ಧ ಧರ್ಮ ಸಂಘದ ಶುಭ ಹಾರೈಕೆಗಳು ಹಾಗೂ ಸುಸ್ವಾಗತ ಕೋರ್ತಾ ಮೊದಲಿಗೆ ಬುದ್ಧ ವಂದನೆಯನ್ನು ಪ್ರಾರಂಭಿಸೋಣ.
ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಕಾಲಲ್ಲಿರುವ ಚಪ್ಪಲಿ ಸ್ವಲ್ಪ ಅಲ್ಲೇ ಬಿಡಬೇಕು. ಚಪ್ಪಲಿಗಳನ್ನೆಲ್ಲರೂ ಚಪ್ಪಲಿಗಳನ್ನೆಲ್ಲರೂ ಬಿಡಬೇಕು.
ಎಲ್ಲರೂ ಚಪ್ಪಲಿನೇ ಬಿಡಬೇಕು, ಕೈ ಜೋಡಿಸ್ಕೊಂಡು.
ಈಗ ಅಪರ ಜಿಲ್ಲಾಧಿಕಾರಿಗಳು ಆಗಮಿಸ್ತಾ ಇದ್ದಾರೆ, ದಯವಿಟ್ಟು ಅವರನ್ನು ಕೂಡ ಬರಮಾಡಿಕೊಳ್ಬೇಕು. ಒಂದೇ ಕ್ಷಣ ಪೂಜ್ಯ ಬಂತೇಜಿಯವರ ವಿನಂತಿ ಇದೆ. ಅಪರ ಜಿಲ್ಲಾಧಿಕಾರಿಗಳು ನಮ್ಮವರೇ ಆದಂತ ಸೋಮಲಿಂಗ ಎಣ್ಣೂರು ಅವರು ಆಗಮಿಸ್ತಾ ಇದ್ದಾರೆ. ಅವ್ರು ಬಂದ ನಂತರ ತ್ರಿಶರಣ ಮತ್ತು ಪಂಚಶೀಲವನ್ನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ. ಎಲ್ಲರೂ ಒಂದ್ ಕೈ ಟಾರ್ಚ್ ಒಂದ್ ಕೈ ಎದೆಗೆ ಹಚ್ಚಿಕೊಂಡು ಪೂಜ್ಯ ಬಂತೇಜಿ ಅವರು ತ್ರಿಶರಣ ಪಂಚಶೀಲವನ್ನು ಕೊಡ್ತಾರೆ. ತಾವೆಲ್ಲರೂ ಅವರು ಹೇಳಿದ ಹಾಗೆ ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಇದೆ. ಸರ್ ಇಲ್ಲೇ ಬರ್ರಿ. ಈಗ ಅಪರ ಜಿಲ್ಲಾಧಿಕಾರಿಗಳಾದಂತ ಆಯುಷ್ಮಾನ್ ಸೋಮಲಿಂಗ್ ಎಣ್ಣೂರು ಸಾಹೇಬರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಈ ವೇದಿಕೆಯ ಪರವಾಗಿ ಆಯೋಜಕರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸಿ ಅವರಿಗೂ ಕೂಡ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಲು ನಮ್ಮ ವಿನಂತಿ ಇದೆ. ಈಗ ಎಲ್ಲರೂ ಪೂಜ್ಯ ಬಂತೇಜಿ ಅವರ ಹೇಳಿದ ಹಾಗೆ ತ್ರಿಶರಣ ಮತ್ತು ಪಂಚಶೀಲವನ್ನ ಪೂಜ್ಯ ಬಂತೇಜಿ ಅವರು ನೀಡ್ತಾರೆ. ತಲೆ ಮೇಲಿರುವ ಟೋಪಿ ಯಾರಾದ್ರೂ ಇದ್ರೆ ದಯವಿಟ್ಟು ಅದನ್ನ ಪಕ್ಕಕ್ಕೆ ಇಟ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ಲರೂ ಕೈ ಜೋಡಿಸಿ. ಪೂಜ್ಯ ಭಂತೇಜಿಯವರು ಈಗ ತ್ರಿಶರಣ ಮತ್ತು ಪಂಚಶೀಲವನ್ನ ನೀಡಲಿದ್ದಾರೆ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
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 ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತತಿಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತತಿಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತತಿಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತತಿಯಂಪಿ ಸಂಘಂ ಶರಣಂ ಗಚ್ಛಾಮಿ.
ಪಾಣಾತಿ ಪಾತಾ ವೀರಮಣಿ
ಪಾಣಾತಿ ಪಾತಾ ವೇರಮಣಿ
ಸಿಕ್ಕಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಅದಿನ್ನದಾನ ವೀರಮಣಿ
ಅದಿನ್ನದಾನ ವೇರಮಣಿ
ಸಿಕ್ಕಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಕಾಮೇಸು ಮಿಚ್ಛಾಚಾರ ವೀರಮಣಿ
ಕಾಮೇಸು ಮಿಚ್ಛಾಚಾರ ವೇರಮಣಿ
ಸಿಕ್ಕಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಮುಸಾವಾದ ವೀರಮಣಿ
ಮೂಸಾವಾದ ವೇರಮಣಿ
ಸಿಕ್ಕಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸುರಾಮೀರಯ
ಸುರಾಮೇರಯ ಮಜ್ಜ
ಮಜ್ಜ ಪಮದಟ್ಟಾಣ ವೀರಮಣಿ
ಪಮದಟ್ಠಾಣ ವೇರಮಣಿ
ಸಿಕ್ಕಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಕನ್ನಡದಲ್ಲಿ ಹೇಳೋಣ. ನಾನು ಇಂದಿನಿಂದ ಪ್ರಾಣಹತ್ಯೆಯನ್ನು ಮಾಡುವುದಿಲ್ಲ.
ನಾನು ಇಂದಿನಿಂದ ಪ್ರಾಣಹತ್ಯೆಯನ್ನು ಮಾಡುವುದಿಲ್ಲ.
ನಾನು ಕಳ್ಳತನವನ್ನು ಮಾಡುವುದಿಲ್ಲ.
ನಾನು ಕಳ್ಳತನವನ್ನು ಮಾಡುವುದಿಲ್ಲ.
ನಾನು ಸಮಾಜದಲ್ಲಿ ನೈತಿಕತೆಯಿಂದ ಜೀವನ ಮಾಡುತ್ತೇನೆ.
ನಾನು ಸಮಾಜದಲ್ಲಿ ನೈತಿಕತೆಯಿಂದ ಜೀವನ ಮಾಡುತ್ತೇನೆ.
ನಾನು ಸುಳ್ಳನ್ನು ಚಾಡಿ ಮಾತನ್ನು ಹೇಳುವುದಿಲ್ಲ.
ನಾನು ಸುಳ್ಳನ್ನು, ಚಾಡಿ ಮಾತನ್ನು ಹೇಳುವುದಿಲ್ಲ.
ನಾನು ಮತ್ತು ಬರುವಂತಹ ವಿಷ ಪದಾರ್ಥಗಳನ್ನು ಅಂದರೆ ಬೀಡಿ ಬೀಡಿ ಸಿಗರೇಟು ಮುಂತಾದ ವಸ್ತುಗಳನ್ನು ಸೇವಿಸುವುದಿಲ್ಲ ಎಂದು ಇಂದಿನಿಂದ ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವಿಟ್ಟು ಈ ಐದು ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇವೆ.
ನಾನು ಮತ್ತು ಬರುವಂತಹ ವಿಷ ಪದಾರ್ಥಗಳನ್ನು, ಅಂದರೆ ಹೆಂಡಿ, ಬೀಡಿ, ಸಿಗರೇಟು ಮುಂತಾದ ವಸ್ತುಗಳನ್ನು ಸೇವಿಸುವುದಿಲ್ಲ ಎಂದು ಇಂದಿನಿಂದ ಬೌದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವಿಟ್ಟು ಈ ಐದು ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಸಾಧು ಸಾಧು ಸಾಧು. ತಿಸರಣೇನ ಸದ್ದಿಂ ಪಂಚಶೀಲಂ ಧಮ್ಮಂ ಸಾಧುಕಂ ಸುರಕ್ಷಿತಂ ಸತ್ವ ಅಪ್ಪಮಾದೇನ ಶೀಲಂ ಸಂಪಾದೇತ.
ಆಂಬಂತೆ ಸಾಧು ಸಾಧು
ಎಲ್ಲ ಹೇಳಿ ಸಾಧು ಸಾಧು ಸಾಧು.
ಸಾಧು.
ಭಾರತಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಸಾಧು.
ಶ್ರೀನಿವಾಸ್ ಅವರು ಉಪಾಧ್ಯಕ್ಷರು, ಮಂಗಳೂರು ಕಂಪನಿ, ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆ, ಮಂಗಳೂರು. ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಶ್ರೀನಿವಾಸ್ ಅವರು. Shashikant Sonna sir, K B G N L, Almatti.